ಒಂದು ಸುಂದರವಾದ ಹಸಿರು ಕಾಡಿನಲ್ಲಿ ಚಿನ್ನು ಎನ್ನುವ ಚಿಕ್ಕ ಮೊಲ ವಾಸಿಸುತ್ತಿತ್ತು. ಚಿನ್ನು ತುಂಬಾ ಕುತೂಹಲದ ಮೊಲ. ಪ್ರತಿದಿನ ಹೊಸ ಹೊಸ ಚಿಂದುಲುಗಳನ್ನು ಕಂಡುಹಿಡಿಯುವುದು ಅವನ ಹವ್ಯಾಸ. ಆದರೆ ಅವನು ಸ್ವಲ್ಪ ಜಿದ್ದಿ ಕೂಡ. ತಾಯಿಯ ಮಾತನ್ನು ಕೆಲವೊಮ್ಮೆ ಕೇಳದೆ ತಾನು ಇಷ್ಟಪಟ್ಟದೇ ಮಾಡುತ್ತಿತ್ತು. ಒಂದು ದಿನ ಚಿನ್ನು ಕಾಡಿನ ಅಂಚಿನ ಕಡೆಗೆ ಆಟವಾಡುತ್ತಾ ಹೋಗಿತ್ತು. ತಾಯಿ ಮೊಲ ಹೇಳಿದರು, "ಚಿನ್ನು, ಅಂದಕ್ಕೆ ಹೋಗಬೇಡ, ಅಲ್ಲಿ ದೊಡ್ಡ ದೊಡ್ಡ ಪ್ರಾಣಿಗಳಿವೆ." ಚಿನ್ನು ನಗುತ್ತಾ, "ನಾನು ದೊಡ್ಡ ಮೊಲ ಅಮ್ಮ, ನನಗೆ ಏನೂ ಆಗಲ್ಲ" ಎಂದು ಓಡಿಹೋಯಿತು. ಕಾಡಿನ ಒಳಗಡೆ ಅವನು ಅದ್ಭುತವಾದ ಹೂಗಳನ್ನು ಕಂಡ. ಕೆಂಪು, ನೀಲಿ, ಹಳದಿ ಹೂಗಳು ಎಲ್ಲವೂ ಮಿನುಮಿಂಚುತ್ತಿದ್ದವು. ಅಷ್ಟರಲ್ಲಿ ಒಂದು ಚಿಕ್ಕ ಹಕ್ಕಿ ಬಂದು, "ಚಿನ್ನು, ನೀನು ದಾರಿ ತಪ್ಪಿಬಿಟ್ಟೆ" ಎಂದಿತು. ಚಿನ್ನು ಗಾಬರಿಯಿಂದ ಸುತ್ತಲೂ ನೋಡಿತು. ಎಲ್ಲವೂ ಅನ್ಯವಾಗಿ ಕಾಣುತ್ತಿತ್ತು. ಮನೆಯ ದಾರಿ ಕಾಣಲೇ ಇಲ್ಲ. ಅವನ ಕಣ್ಣುಗಳಲ್ಲಿ ನೀರು ತುಂಬಿತು. "ನಾನು ಅಮ್ಮನ್ ಮಾತ್ ಕೇಳಿದ್ರೆ ಇದಾಗ್ತಿರ್ಲಿಲ್ಲ" ಎಂದು ಅಳತೊಡಗಿದ. ಅಷ್ಟರಲ್ಲಿ ಒಂದು ದೊಡ್ಡ ಆಮೆ ನಿಧಾನವಾಗಿ ಬಂದು, "ಏನಾಯ್ತು ಪುಟ್ಟ ಮೊಲೆ?" ಎಂದು ಕೇಳಿತು. ಚಿನ್ನು ಎಲ್ಲವನ್ನೂ ಹೇಳಿದ. ಆಮೆ ನಗುತ್ತಾ, "ಭಯಪಡಬೇಡ, ನಾವೆಲ್ಲರೂ ನಿನ್ನ ಸಹಾಯ ಮಾಡುತ್ತೇವೆ" ಎಂದಿತು. ಹಕ್ಕಿ ಮರದ ಮೇಲಿಂದ ದಾರಿ ತೋರಿಸಿತು. ಅಳಿಲು ಮುಂದೆ ಮುಂದೆ ಓಡಿ ದಾರಿ ಸೂಚಿಸಿತು. ಆಮೆ ನಿಧಾನವಾಗಿ ಹಿಂದೆ ಬರುತ್ತಾ ಚಿನ್ನುವನ್ನು ಧೈರ್ಯಪಡಿಸುತ್ತಿತ್ತು. ಎಲ್ಲರೂ ಸೇರಿ ಚಿನ್ನುವನ್ನು ಸುರಕ್ಷಿತವಾಗಿ ಕಾಡಿನಿಂದ ಹೊರಗೆ ಕರೆದುಕೊಂಡು ಬಂದರು. ಕೊನೆಗೂ ಚಿನ್ನು ತನ್ನ ಮನೆಯ ಬಾಗಿಲಿನ ಮುಂದೆ ತಲುಪಿದ. ತಾಯಿ ಮೊಲ ಕಣ್ಣೀರಿನಿಂದ ಕಾವಲಾಗಿ ನಿಂತಿದ್ದರು. ಚಿನ್ನು ಓಡಿ ಹೋಗಿ ತಾಯಿಯನ್ನು ಬಿಗಿಯಾಗಿ ಅಪ್ಪಿಕೊಂಡು, "ಅಮ್ಮ, ಇನ್ನು ಮುಂದೆ ನಾನು ನಿಮ್ಮ ಮಾತನ್ನು ಯಾವತ್ತೂ ಕೇಳುತ್ತೇನೆ" ಎಂದಿತು. ತಾಯಿ ಮೊಲ ಮುದ್ದಿಟ್ಟು ಹೇಳಿದರು, "ಮಕ್ಕಳಿಗೆ ತಾಯಿಯ ಮಾತು ಸುರಕ್ಷತೆಯ ರಕ್ಷೆ." ಆ ದಿನದಿಂದ ಚಿನ್ನು ಎಂದಿಗೂ ಒಬ್ಬನೇ ಕಾಡಿನೊಳಗೆ ಹೋಗಲಿಲ್ಲ. ಅವನು ಕಲಿತ ಪಾಠವೇನೆಂದರೆ, ತಾಯಿಯ ಮಾತು ಕೇಳುವುದು, ಗೆಳೆಯರ ಸಹಾಯ ಸ್ವೀಕರಿಸುವುದು ಮತ್ತು ಜಿದ್ದು ಬಿಡುವುದು ಬಹಳ ಮುಖ್ಯ. ಆ ಕಾಡು ಮತ್ತೆ ಸಂತೋಷದಿಂದ ತುಂಬಿತುಳುಕಿತು. ಚಿನ್ನು ಈಗ ಮತ್ತಷ್ಟು ಬುದ್ಧಿವಂತ ಮೊಲ ಆಗಿತ್ತು.